ಇನ್ನೇನು ಗಣೇಶ ಹಬ್ಬ ಹತ್ರ ಬರ್ತಾ ಇದೆ, ಹಾಗಾಗಿ ಗಣೇಶಂಗೆ ತುಂಬಾ ಇಷ್ಟ ಆಗಿರುವಂಥ ಚಕ್ಲಿ ಎಲ್ಲನೂ ಮಾಡುವಂಥ ಸಮಯ. ಈ ರೀತಿ ಚಕ್ಲಿ ಮಾಡೋದಕ್ಕೆ ನಮಗೆ ಅಕ್ಕಿನ ಒಣಗಿಸಿ ಅದನ್ನು ರುಬ್ಬಿ ಮಾಡೋವಂಥದ್ದು ಯಾವುದು ಬೇಕಾಗಲ್ಲ. ಹಾಗೆಯೇ ಫಸ್ಟ್ ಟೈಮು ಗಣೇಶಂಗೆ ಏನಾದರೂ ಪ್ರಸಾದ ಮಾಡಿರ್ತೀನಿ ಅನ್ನೋದಿದ್ರೂ ಗರಿ ಗರಿಯಾಗಿ ಎಲ್ಲೂ ಕೂಡ ಮುರ್ಕೊಳ್ದಿರೋ ರೀತಿ ಚಕ್ಲಿನ ತುಂಬಾ ಈಸಿಯಾಗಿ ಮಾಡ್ಬೋದು. ಹಾಗಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಿಮಗೆಲ್ಲರಿಗೂ ನಮ್ಮ ಚಾನಲ್ಗೆ welcome back ಅಂತ ಹೇಳ್ತಾ, ಇನ್ನೂ ಏನಾದರೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಮೊದಲು ಚಕ್ಲಿ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಬಿಡೋಣ. ನಾನು ಕಾಲು ಕಪ್ ಆಗುವಷ್ಟು ಕಡಲೆನ ಈ ರೀತಿ ನುಣ್ಣಗೆ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಆದಷ್ಟು ನುಣ್ಣಗೆ ರುಬ್ಬಿ ಎತ್ತಿಟ್ಕೊಳ್ಳಿ, ಯಾಕಂತ ಅಂದರೆ ಗರಿ ಗರಿಯಾಗಿ ನಮಗೆ ಚಕ್ಲಿ ಬರಬೇಕಂದ್ರೆ ಕಡಲೆ ತುಂಬಾ ಚೆನ್ನಾಗಿ ನುಣ್ಣಗೆ ರುಬ್ಬಿರಬೇಕು. ಹಾಗೆಯೇ ನಾವು ಒಂದು ಕಪ್ ಆಗುವಷ್ಟು ಕಡಲೆನ ತೊಗೊತಿದ್ದೀವಿ ಅಂತ ಅಂದರೆ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೋಬೇಕಾಗತ್ತೆ. ಆ ಮೂರು ಕಪ್ ಆಗಿರೋವಂಥ ಅಕ್ಕಿ ಹಿಟ್ಟನ್ನು ಎತ್ತಿಟ್ಕೊಳ್ಳಿ. ಹಾಗೆಯೇ ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡ್ರೆ ಸಾಕಾಗುತ್ತೆ. ಇನ್ನು ನಮಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಬೇಕಾಗುತ್ತೆ. ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಅರಿಶಿನದ ಪುಡಿ ಬೇಕಾಗುತ್ತೆ. ಆಮೇಲೆ ಒಂದು ಕಾಲು ಸ್ಪೂನಷ್ಟು ಅಜ್ವೈನನ್ನು ತಗೊಳ್ಳಿ. ಹಾಗೆ ಒಂದು ಒಂದೂವರೆ ಸ್ಪೂನಿಂದ ಒಂದು ಎರಡು ಸ್ಪೂನಷ್ಟು ಬಿಳಿ ಎಳ್ಳನ್ನು ತಗೊಳ್ಳಿ. ಇದಾದಮೇಲೆ ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಖಾರ ಪುಡಿ ತೊಗೊಂಡು, ಹಾಗೆಯೇ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕೊಳ್ಳಿ. ನಾನು ಒನ್ ಟೇಬಲ್ ಸ್ಪೂನಷ್ಟು ಖಾರ ಪುಡಿನ ಹಾಕಿದ್ದೀನಿ. ಸೊ ನಿಮಗೆ ಸ್ವಲ್ಪ ಖಾರ ಬೇಕು ಅನ್ನೋರು ಇನ್ನೊಂದು ಸ್ವಲ್ಪ ಹಾಕೋಬೋದು. ಇದಿಷ್ಟನ್ನು ಒಂದು ದೊಡ್ಡ ಏನು ಪ್ಲೇಟಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಿದ್ದೀನಿ. ಯಾಕಂತಂದರೆ ನಮಗೆ ನೀಟಾಗಿ ಹಿಟ್ಟನ್ನು ನಾದ್ಕೊಳ್ಳೋಕ್ಕೆ ಈ ರೀತಿ ಅಗಲವಾಗಿರುವಂಥ ಪ್ಲೇಟಲ್ಲಿ ನಾವು ಮಿಕ್ಸ್ ಮಾಡಿಕೊಂಡು ನೀರಲ್ಲಿ ನಾದ್ಕೊಳ್ಳೋಕೆ ಈಸಿ ಆಗುತ್ತೆ. ಹಾಗಾಗಿ ನಾನು ಇವಾಗ ತೊಗೊಂಡಿರೋವಂಥ ಈ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಇಷ್ಟೇ ಅಳತೆಯಲ್ಲಿ ಮಾಡಿದರೆ ಒಂದು ಮೂವತ್ತೈದರಿಂದ ನಲವತ್ತು ಚಕ್ಲಿ ಅಗಲವಾಗಿರುವಂಥ ಚಕ್ಲಿಗಳನ್ನ ಮಾಡ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕಾಯಿಸಿರುವಂಥ ಐದರಿಂದ ಆರು ಟೇಬಲ್ ಸ್ಪೂನಷ್ಟು ನಾನು ತುಪ್ಪನ ಹಾಕ್ತಿದ್ದೀನಿ. ನೀವು ಬೆಣ್ಣೆ ಹಾಕಿದ್ರು ಅಷ್ಟೇ ಅಥವಾ ಅಡುಗೆ ಎಣ್ಣೆ ಹಾಕಿದ್ರೂ ಬಿಸಿ ಮಾಡಿಬಿಟ್ಟು ಹಾಕಿ. ಸೊ ಬಿಸಿ ಮಾಡಿ ಎಣ್ಣೆನ ಹಾಕಿ ಈ ರೀತಿ ಕಲಸಿದ್ದಾದ್ಮೇಲೆ ನಮಗೆ ಈ ಥರ ಕೈಯಲ್ಲಿ ಉಂಡೆನ ಮಾಡಿದರೆ ಒಂದು ಶೇಪ್ ಫಾರ್ಮ್ ಆಗಬೇಕು. ಆ ರೀತಿ ಆದರೆ ನಮಗೆ ತುಪ್ಪ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಹಾಕಿದ್ದೀವಿ ಅಂತ ಅರ್ಥ. ನಿಮಗೆ ಇನ್ನೂ ಸ್ವಲ್ಪ ಸಾಫ್ಟ್ ಬೇಕು ಚಕ್ಲಿ ಅಂತ ಆದರೆ ನೀವು ಸ್ವಲ್ಪ ತುಪ್ಪನ ಜಾಸ್ತಿ ಹಾಕೋಬೋದು. ಇಲ್ಲ ಅಂತ ಅಂದರೆ ನೋಡ್ಕೊಂಡು ಹಾಕಿ, ಯಾಕಂದರೆ ತುಪ್ಪ ಜಾಸ್ತಿ ಹಾಕಿದರೆ ಚಕ್ಲಿ ಎಣ್ಣೆಯಲ್ಲಿ ಬಿಟ್ಟ ತಕ್ಷಣ ಕರಳೋಗೋಂಥ ಚಾನ್ಸಸ್ ಇರುತ್ತೆ. ಅದಾದಮೇಲೆ ನಾನು ಹಿಟ್ಟಿಗೆ ಬಿಸಿನೀರ ಹಾಕ್ಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಬಿಸಿನೀರನ್ನ ಸ್ವಲ್ಪ ಸ್ವಲ್ಪ ಹಾಕಿ ಮೊದಲು ಯಾವುದಾದ್ರೂ ಒಂದು ಸ್ಪ್ಯಾಚುಲಾ ತೊಗೊಂಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹಿಟ್ಟು ನೀರಲ್ಲಿ ತಣ್ಣಗಾದ್ಮೇಲೆ ಕೈಯಲ್ಲಿ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ತುಂಬಾ ತೆಳು ಇರಬಾರ್ದು, ಹಾಗೆಯೇ ತುಂಬ ಗಟ್ಟಿ ಇರಬಾರ್ದು. ತುಂಬ ಗಟ್ಟಿ ಇದ್ದರೆ ನಮಗೆ ಚಕ್ಲಿ ನೀಟಾಗಿ ಗರಿ ಗರಿಯಾಗಿ ಬರಲ್ಲ. ಹಾಗಾಗಿ ಸೊ ನಿಮಗೆ ಗೊತ್ತಾಗಿಲ್ಲ ಅಂತ ಅಂದರೆ ಚೆನ್ನಾಗಿ ಹಿಟ್ಟನ್ನ ನಾದಿ ಆದಮೇಲೆ ನಾವೀಗ ಕೋಡ್ಬಳೆಗೆ ಯಾವ ರೀತಿ ಏನು ಹಿಟ್ಟನ್ನು ಒಸ್ಕೋತೀವಲ್ವ, ಅದನ್ನು ಒಂದ್ಸಲ ಮಾಡಿ ನೋಡಿ. ನಮಗೆಲ್ಲೂ ಕ್ರ್ಯಾಕ್ ಬರ್ತಿಲ್ಲ ಅಂತ ಅಂದರೆ ನಾವು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಿದ್ದೀವಿ ಅಂತ ಅರ್ಥ. ಸೊ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡಾದ್ಮೇಲೆ ಈ ರೀತಿ ಒಂದು ಸಿಲಿಂಡ್ರಿಕಲ್ ಶೇಪ್ ಫಾರ್ಮ್ ಆಗೋ ಥರ ಮಾಡ್ಕೊಳ್ಳಿ. ನಾನು ಚಕ್ಲಿನ ಮಾಡೋದಕ್ಕೆ ಸ್ಟಾರ್ ಶೇಪ್ ಇರುವಂಥ ಮೌಲ್ಡ್ನ ತೊಗೊಂಡಿದ್ದೀನಿ. ಮೌಲ್ಡ್ಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಗ್ರೀಸ್ ಮಾಡ್ಕೊಳ್ಳೋಣ, ಸೊ that ನಮಗೆ ಎಲ್ಲೂ ಹಿಟ್ಟು ಮೌಲ್ಡಲ್ಲಿ ಅಂಟ್ಕೊಳ್ಳಲ್ಲ ಅಂತ. ಸೊ ಆಯಿಲ್ ಹಾಕಿದ ಮೇಲೆ ನಾವೇನು ನಾದಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಚೆನ್ನಾಗಿ ಅದರೊಳಗಡೆ ಹಾಕಿ ಕ್ಯಾಪ್ ಹಾಕಿ, ನಿಮಗೆ ಬೇಕು ಅಂತ ಅಂದರೆ ಒಂದು ಅಗಲವಾಗಿರೋ ಪ್ಲೇಟ್ ಮೇಲಾದ್ರೂ ನೀವು ಚೆನ್ನಾಗಿ ಚಕ್ಲಿನ ಹಾಕ್ಬೋದು, ಅಥವಾ ಬಾಳೆದೆಲೆ ಆಗಿರ್ಬೋದು, ಇಲ್ವಾ ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಅದ್ರ ಮೇಲೆ ಸಹ ಹಾಕ್ಬೋದು. ನಿಮಗೆ 1st time ಮಾಡ್ತಿದ್ದೀರಾ, ಚಕ್ಲಿನ ತೆಗೆದು ಹಾಕಕ್ಕೆ ಬರಲ್ಲ ಅಂತ ಅಂದರೆ ಒಂದು ದೊಡ್ಡ ಪ್ಲೇಟ್ಗೆ ಚಕ್ಲಿನ ಒತ್ಕೊಂಡ್ರೆ ನಿಮಗೆ ಎಣ್ಣೆಗೆ ಹಾಕೋದಕ್ಕೆ ಈಸಿ ಆಗುತ್ತೆ. ಇವಾಗ ನಾನು ನೋಡಿ ಹಾಕ್ತಾ ಇದ್ದೀನಿ, ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಲ್ವಾ. ನಿಮಗೆ ಬೇಕು ಅಂತ ಅಂದರೆ ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಮಾಡ್ಕೋಬೋದು. ನಾನು ಇದನ್ನು ದೇವ್ರಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಅಗಲವಾಗಿ ಮಾಡ್ಕೋತಿದ್ದೀನಿ. ನಿಮಗೆ ಮನೇಲಿ ಮಕ್ಳಿಗೆ ಕೊಡ್ತಿದ್ದೀರಾ ಅಂದರೆ ಸ್ವಲ್ಪ ಪುಟ್ ಪುಟ್ಟಾಗಿ ಕೂಡ ಮಾಡ್ಕೋಬೋದು. ನಿಮಗೆ ಎಲ್ಲ ಹಿಟ್ಟನ್ನು ಈ ರೀತಿ ಒಂದೇ ಸಲ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಯಾಕಂದರೆ ಸ್ವಲ್ಪ ಸ್ವಲ್ಪ ನಾದ್ಕೊಂಡು ಚಕ್ಲಿನ ಎಣ್ಣೆಗೆ ಹಾಕುವಾಗ ನೀವು ಚಕ್ಲಿ ಒತ್ತಿ ಎತ್ತಿಟ್ಕೊಳ್ಳಿ. ಯಾಕಂತಂದರೆ ನಮಗೆ ತುಂಬ ಹೊತ್ತು ಚಕ್ಲಿನ ಒತ್ತಿ ಎಣ್ಣೆಗೆ ಹಾಕ್ತಾ ಇಟ್ಟಿದ್ರೆ ಕೆಲವೊಂದು ಸಲ ಎಣ್ಣೆಗೆ ಹಾಕಿದ ತಕ್ಷಣ ಕಳ್ಳೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಕೂಡ ನಾನು ತೊಗೊಂಡಿರುವಂಥ ಬಾಣಲೆಗೆ ನಾಲ್ಕರಿಂದ ಐದು ಚಕ್ಲಿ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದೇ ಸಲ ಒಂದು ಐದು ಚಕ್ಲಿನ ಒತ್ಕೊಂಡು ಎಣ್ಣೆಗೆ ಹಾಕ್ತಾ ಇದ್ದೀನಿ. ಸೊ ನಾವು ಚಕ್ಲಿನ ನೀವು ಒತ್ತಕ್ಕೆ ಸ್ಟಾರ್ಟ್ ಮಾಡಿದಾಗ ಎಣ್ಣೆನ ಕಾಯೋಕ್ಕೆ ಇಟ್ಕೊಂಡ್ರೆ ನಮಗೆ ಎಣ್ಣೆ ನೀಟಾಗಿ ಕಾಯುತ್ತೆ. ಸೊ ಎಣ್ಣೆ ಕಾದ್ಮೇಲೆ ಚಕ್ಲಿ ಹಾಕುವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸೊ ನಮಗೆ ಚಕ್ಲಿ ಹಾಕಿದ ತಕ್ಷಣ ನೀಟಾಗಿ ನೊರೆ ಬರುತ್ತಲ್ವ, ಆ ನೊರೆ ಕಮ್ಮಿ ಆಗೋ ತನಕನೂ ನೀವು ಯಾವುದೇ ಸೌಟನ್ನ ಹಾಕಕ್ಕೆ ಹೋಗ್ಬೇಡಿ. ಸೊ ಒಂದ್ಸಲ ನೊರೆ ಕಮ್ಮಿ ಆದಮೇಲೆ ಒಂದ್ಸಲ ಮಚ್ಚಾಕಿ, ಆಮೇಲೆ ಇನ್ನೊಂದು ಕಡೆನೂ ಸಹ ಒಂದು ಎರಡರಿಂದ ಮೂರು ನಿಮಿಷ ನೀವು ಚಕ್ಲಿನ ಚೆನ್ನಾಗಿ ಬೇಯಿಸಿದ್ರೆ ನಿಮಗೆ ಎತ್ತಿ ಹಾಕುವಾಗ್ಲೇ ಸೌಂಡ್ ಬರುತ್ತೆ. ಆ ಸೌಂಡ್ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಚಕ್ಲಿ ನೀಟಾಗಿ ಬೆಂದಿದೆ ಅಂತ. ಸೊ ನಂದು ನೋಡಿದ್ರಲ್ಲ, ಚಕ್ಲಿ ಎಲ್ಲೂ ಕೂಡ ಮುರಿದೋಗ್ತಾ ಇಲ್ಲ. ಸೊ ನಾನು ಹೇಳಿದ್ದಷ್ಟೇ ಅಂತ ಪ್ರಮಾಣದಲ್ಲಿ ನೀವು ಎಲ್ಲದನ್ನು ಹಾಕಿದರೆ ಎಲ್ಲೂ ಮುರಿದೋಗ್ದಿರೋ ಅಂಥ ಗರಿ ಗರಿಯಾಗಿರೋ ಅಂಥ ಚಕ್ಲಿ ರೆಡಿ ಆಗುತ್ತೆ. ಇದನ್ನು ನೀವು ದೇವ್ ಪ್ರ ಪ್ರಸಾದ ಕೂಡ ಇಡ್ಬೋದು. ಹಾಗೆಯೇ ನಿಮಗೆ ಏನಾದರೂ ಸ್ನ್ಯಾಕ್ಸ್ಗೆ ಮಾಡ್ಕೋಬೇಕಂತ ಅಂದರೆ ತುಂಬ ಬೇಗನೆ ಇದು ಕೂಡ ಆಗುತ್ತೆ ಅಂತ ಹೇಳ್ತಾ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಬೇರೆ ಬೇರೆ ರೆಸಿಪಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.